ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಏನು ಸಾಧನವರಿದ್ದಾರೆ, ಅವ್ರ ಮೇಲೆ ಆರೋಪ ಮೇಲೆ ಆರೋಪಗಳು ಕೇಳಿ ಬರ್ತವೆ. ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಸಲ್ಲಿಸಲಾಗಿದೆ. ಈ ಹಿಂದೆ ಕೂಡ ಇವರ ಮನೆಗೆ ಹಾವೇರಿ ಏನು ಡಿಪಾಸಿಟರ್ ಇದ್ದಾರೆ, ಅವರು ಕೂಡ ಘೇರಾವ್ ಹಾಕಿದ್ರು. ಹಾಗೆ ಈಗ ಸಾಧನ ಅವ್ರು ಹೇಳ್ತಾರೆ, ಅಂಥದ್ದು ಏನೂ ಇಲ್ಲ, ನಮ್ಮ ಸಂಸ್ಥೆ ಹೆಸರು ಕೆಡಿಸಲಿಕ್ಕೆ ಕೆಲವರು ವ್ಯಕ್ತಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಆರುನೂರು ಕೋಟಿಗೂ ಹೆಚ್ಚು ಇಲ್ಲಿ ಅವ್ಯವಹಾರ ಆಗಿದೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಇನ್ನು ಜಿಲ್ಲಾಧಿಕಾರಿ ಬ ಕರೆ ಕಚೇರಿಗೆ ಬಂದು ದೊಡ್ಡವಾಡ ಮತ್ತು ಬೈಲಹೊಂಗಲದ ಕೆಲವೊಂದು ಜನರು ಮನವಿಯನ್ನು ಅರ್ಪಿಸಿದರು, ನಮ್ಮ ಡಿಪಾಸಿಟ್ ಬೇಗನೆ ಕೊಡಬೇಕು. ಆದರೆ ಸಾಧನ ಅವರು ಏನು ಹೇಳ್ತಾರಂತಂದರೆ, ನಾನು ಏನು ಸ್ಥಿರಾಸ್ತಿ ಇದೆ, ಡಿಪಾಸಿಟರ್ ಹಣ ತೆಗೆದುಕೊಂಡಂಥದ್ದು ಏನು ಸ್ಥಿರಾಸ್ತಿ ಇದೆ, ಅದನ್ನು ಮಾರಿ ಆದ್ರೆ ನಾನು ಕೊಡ್ತೇನೆ, ಯಾರು ಆತಂಕ ಪಡುವಂಥ ಅಗತ್ಯ ಇಲ್ಲ. ಕೆಲವರು ನನ್ನ ಹೆಸರನ್ನು ಕೆಡಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಈ ಹಿಂದೆ ಅನೇಕ ಆರೋಪಗಳು ಕೂಡ ಇವರ ಮೇಲೆ ಕೇಳಿ ಬರ್ತಾ ಇದ್ವು. ಈಗ ಕಾಂಗ್ರೆಸ್ ಮುಖಂಡರಿವರು, ನಂತರ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ಹೀಗಾಗಿ ಇವರು ಬಚಾವಾಗಿದ್ದಾರೆ ಅಂತ ಡಿಪಾಸಿಟರ್ ಹೇಳ್ತಾ ಇದ್ದಾರೆ. ಡಿಪಾಸಿಟರ್ ಹಣ ಕೇಳಲಿಕ್ಕೆ ಹೋದರೆ ಅವರು ಕೊಡ್ತಾ ಇಲ್ಲ, ಇಂದು ಬಾ ನಾಳೆ ಬಾ ಅಂತೇಳಿ ಸತಾಯಿಸ್ತಾ ಇದ್ದಾರೆ. ಹೀಗಾಗಿ ನಾವು ಜಿಲ್ಲಾಧಿಕಾರಿ ಮಚೆ ಮೊರೆ ಹೋಗಬೇಕಾದಂಥ ಪರಿಸ್ಥಿತಿ ಬಂತು ಅಂತ ಹೇಳಿದ್ದಾರೆ. ಎಲ್ಲ ಶಾಖೆಗಳಿಗೆ ಹೋಗಿ ನೋಡಿದಾಗ ಇಲ್ಲಿ ಡಿಪಾಸಿಟರ್ ಹಣ ಸಿಗ್ತಾನ ಇಲ್ಲ ಅಂತ ಆರೋಪ ಇದೆ. ಇದನ್ನು ಸಾಧನವರು ಅಲ್ಲಗಳ್ತಾ ಇದ್ದಾರೆ. ಈ ಸಾಧನ ಅವರು ಏನು ಮಾಡಿದ್ದಾರೆ ಅಂತಂದರೆ, ತಮಗೆ ಬೇಕಾದವರಿಗೆ, ತಮ್ಮ ಸಂಬಂಧಿಕರಿಗೆ ಯಾವುದೇ ಒಂದು ಸ್ಥಿರಾಸ್ತಿಯನ್ನು ಇಟ್ಟುಕೊಳ್ಳದೆ ಹಾಗೇ ಕೊಟ್ಟಿದ್ದರಿಂದ ಇದು ಆರುನೂರು ಕೋಟಿಗೂ ಹೆಚ್ಚು ಲಾಸ್ ಆಗಿದೆ, ಅಂದರೆ ಫ್ರಾಡ್ ಆಗಿದೆ ಅಂತೇಳಿ ಡಿಪಾಸಿಟರ್ ಹೇಳ್ತಾ ಇದ್ದಾರೆ. ಇದು ಎಷ್ಟು ಸರಿ ಎಷ್ಟು ಸುಳ್ಳ ಆ ಡಿಪಾಸಿಟರ್ ಗೊತ್ತು ಮತ್ತು ಸಾಧನವರಿಗೆ ಗೊತ್ತು. ಆದರೆ ಸಾಧನವರು ಮಾತ್ರ ದೃಢವಾಗಿ ಹೇಳ್ತಾ ಇದ್ದಾರೆ, ಹೆಸರ ಕೆಡಿಸ್ತಾ ಇದ್ದಾರೆ, ಇದರಲ್ಲಿ ಯಾವುದೂ ಹುರುಳಿಲ್ಲ, ನಾನು ಆದಷ್ಟು ಬೇಗನೆ ಎಲ್ಲರ ಹಣವನ್ನು ಮರಳಿಸ್ತೇವೆ ಅಂತ ಹೇಳಿದ್ದಾರೆ. ತಮಗೆಲ್ಲ ಗೊತ್ತಿದೆ ಸಂಗೊಳ್ಳಿ ರಾಯಣ್ಣ ಏನು ಆನಂದಪ್ಪಗಳು ಆ ಪ್ರಕಾರ ಕೇವಲ ಎರಡು ನೂರು ಕೋಟಿ ಪ್ರಕರಣ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದರು. ಪಾಪ ಇಂದು ಅವರ ಅವರು ಒದ್ದಾಡ್ತಾ ಇದ್ದಾರೆ. ಡಿಪಾಸಿಟರ್ ಕೂಡ ಸಂಕಟವನ್ನೇ ಅನುಭವಿಸ್ತಾ ಇದ್ದಾರೆ. ಇನ್ನು ಚಿಕ್ಕೋಡಿ ಆರ್ ಆರ್ ಪಾಟೀಲ ಅವ್ರ ಪರಿಸ್ಥಿತಿನೂ ಭಾಳ ಕೆಟ್ಟು ಹೋಗಿತ್ತು. ಅಂದರೆ ಇಲ್ಲಿ ಡಿಪಾಸಿಟರ್ ಭಾಳ ಎಚ್ಚೆತ್ತುಕೊಂಡು ಬ್ಯಾಂಕ್ಗಳ ಆಯ್ಕೆ ಮಾಡಬೇಕು, ಯಾವುದು ಸದೃಢ ಇದೆ ಯಾವುದು ದುರ್ಬಲ ಇದೆ ಅನ್ನೋದು ತಿಳಿದುಕೊಂಡು ಜಿ ಡಿಪಾಸಿಟ್ ಇಡಬೇಕಾಗಿದೆ. ಒಟ್ಟಾರೆ ಸಾಧನವರ ಏನ ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರ ಇದೆ, ಇಲ್ಲಿ ಯಾವುದೇ ಫ್ರಾಡ್ ಆಗಿಲ್ಲ, ಆಗಲೂ ಕೊಡೋದಿಲ್ಲ. ಒಂದು ವೇಳೆ ಡಿಪಾಸಿಟ್ ಹಣ ಬೇಕಾದರೆ ನಾನು ಸ್ಥಿರಾಸ್ತಿಯನ್ನು ಮಾರಿ ಮುಗಿಸ್ತೇನೆ ಅಂತ ಹೇಳಿದ್ದಾರೆ. ಕಾದು ನೋಡಬೇಕು ಡಿ ಸಿ ಅವರು ಯಾವ ರೀತಿ ಕೈ ಕ್ರಮ ಕೈಕೊಳ್ತಾರೆ. ಮೇಲಾಗಿ ಸಾಧನವರು ಸತೀಶ್ ಜಾರಕಿಹೊಳಿ ಬೆಂಬಲಿಗರು, ಸರ್ಕಾರ ಆಡಳಿತದಲ್ಲಿದೆ, ಇವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳೋಂಥ ಸಾಧ್ಯತೆ ಕೂಡ ಇಲ್ಲವೇ ಇಲ್ಲ. ಒಟ್ಟಾರೆ ಹಿಂದೆ ವಿಡಿಯೋ ಕೂಡ ನಾವು ಇದೇ ಒಂದು ವಿಷಯದಲ್ಲಿ ಮಾಡಿದ್ದು. ಆದರೆ ನಿನ್ನೆ ಸಾಧನವರು ಒಂದು ಪತ್ರಿಕೆ ಹೇಳಿಕೆ ನೀಡಿ ನನ್ನ ಹೆಸರನ್ನು ಕೆಡಿಸಲಿಕ್ಕೆ ಕೆಲವರು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನೋಡಬೇಕು ಈ ಪ್ರಕರಣ ಯಾವ ಹಂತಕ್ಕೆ ಹೋಗಿ ಮುಟ್ತಿದೆ ಅಂತೆ.
ಎಲ್ಲಾ ಬ್ಯಾಂಕ್ಲಿಂದ
ಹಾಂ ಹೇಳಿ.
ಈಗ ಸಾಧಾರಣ ಡಾಕ್ಟರ್ ಬ್ಯಾಂಕ್ ಒಂದೂರ ಹತ್ತೊಂಬತ್ತು ಬ್ಯಾಂಕ್ ಅದಾವ್ರಿ ಇಡೀ ಕರ್ನಾಟಕದಾಗ. ಇದು ಎಲ್ಲಾರು ನಾವು ಅಣ್ಣ ಅಣ್ಣಿಗೇರಿ, ಆಮ್ಯಾಗ ಹುಬ್ಳಿ, ಧಾರವಾಡ, ಕಿತ್ತೂರು, ನಾವು ರಬಕವಿ, ಜಮಖಂಡಿ, ಬ್ಯಾಟಿ, ಗದಗ, ಒಂದು ಐವತ್ತು ಅರವತ್ತು ಹಳ್ಳಿಲಿಂದ ಬಂದೀವಿ ನಾವು. ಇವರು ಡಿಪಾಸಿಟ್ ಇಟ್ಟಿವಿ ನಾವು. ಒಬ್ಬೊಬ್ರು ಏನಿಲ್ಲ ಅಂದ್ರು ಹತ್ತು ಹದಿನೈದು, ನಮ್ದು ಇಪ್ಪತ್ತ್ಮೂರುವರೆ ಲಕ್ಷ ರೂಪಾಯಿ ಡಿಪಾಸಿಟ್. ಹಿಂಗೆ ಸಾಧಾರಣ ಒಂದು ಸಾವಿರ ಮಂದಿ ಡಿಪಾಸಿಟ್ ಇಟ್ಟಾರ. ಇವ್ರು ರೊಕ್ಕ ಕೇಳಿದ್ರೆ ನಾಲ್ಕು ತಿಂಗಳ ಹಿಡಿದ್ರೆ ರೊಕ್ಕ ಕೇಳಿದ್ರೆ ರೊಕ್ಕ ಕೊಡಲ್ರು. ಈ ನಮ್ಮ ದುಡ್ಡು ಡಿಪಾಸಿಟ್ ದುಡ್ಡು ತೊಗೊಂಡೋಗಿ ತಮ್ಮ ದಂಧೆಗೆ ಹಾಕೊಂಡಾರ. ಇವ್ರ ತಂದೆ ಮಗ ಫೋನ್ ಹಚ್ಚಿದ್ರೆ ಫೋನ್ ಎತ್ತವಲ್ರು. ನಾಲ್ಕು ತಿಂಗಳಾತು. ಇವರು ಸೈಟ್ ಹಿಡ್ದಾರ, ಸುಗಾಳ ಸೈಟ್ ಹಿಡ್ದಾರ, ಅವ್ನು ತಗೋರಿ ಅಂತಾರ ನಮ್ಗೆ ಇವ್ರು. ಅವು ಎಲ್ಲಿ ಅದಾವೋ ದ್ವಾಪರದಾಗ ಅದಾವು ಅಂತ ಸೈಟ್ ಹಿಡ್ದಾರ. ಹಿಡಿದು ನಮ್ಗೆ ರೊಕ್ಕ ಕೊಡೋಕೆ ಸಾಸಾಗ್ತಾರ ಇವರು. ಆಮೇಲೆ ಮೊನ್ನೆ ಇಲ್ಲೇ ಬ್ರಾಂಚ್ ಬಂದು ಬೈಲಹೊಂಗ್ಲಕ್ಕ ಬಂದ್ರು ಯಾವನು ಅಲ್ಲಿ ಕೇರ್ ಮಾಡುವಲ್ಲ ನಮ್ಗೆ.
ಏನಾಗ್ಬೇಕು?
ನಮ್ಮ ಡಿಪಾಸಿಟ್ ಇಟ್ಟಿದ್ದು ಅದನ್ನ ರೊಕ್ಕ ಕೊಡ್ರಿ ಅಂತ ಕೇಳಿದ್ರೆ ವರ್ಷಾನುಗಟ್ಲೆ ಆಯ್ತು ನಾವು ಕೇಳಕತ್ತು, ಕೊಡ್ತೀವಿ ಕೊಡ್ತೀವಿ ಅಂತಾರ. ಆಮ್ಯಾಗ ಇಲ್ರಿ ಆ ಬ್ಯಾಂಕಿನ ಮ್ಯಾನೇಜರ್ ಶಿವನ್ ಕೇಳಿದ್ರೆ ಇಲ್ರಿ ಅವ್ರು ಡಾಕ್ಟರ್ ಇಲ್ಲ, ಊರ್ಗ್ ಹೋಗ್ಯಾರ ಅಲ್ಲಿ ಹೋಗ್ಯಾರ ಅಂತ ಹೇಳ್ತಾರೆ.
ಮೊನ್ನೆ ಡೈರೆಕ್ಟರ್ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಅವರ ದುಡ್ಡು ಅವರ ಹಾಕೊಂಡ್ಬಿಟ್ರೆ ಆರ್ನೂರು ಕೋಟಿ ರೂಪಾಯಿ ಹಾಕೊಂಡು ನೀವು ಆರ್ನೂರು ಕೋಟಿ ಡಾಕ್ಟರ್ ಹಾಕೊಂಡು ಜಗ ಹಿಡ್ದ ನೀವು. ನಮ್ ಡಿಪಾಸಿಟ್ ತೊಗೊಂಡು ಹೋಗಿ ಜಗ ಹಿಡ್ದ ನೀವು.
ಮಂದಿ ಭಾಳ ಹರಾಸ್ಮೆಂಟ್ ಆಯ್ತು ಸರ್, ಮಂದಿ ಭಾಳ ಹರಾಸ್ಮೆಂಟ್ ಆಯ್ತು. ಯಾವ ದವಾಖಾನಿಗೆ ಹೋಗಿರ್ತಾರೆ, ಮನಿ ಕಟ್ಟೋರು ಇರ್ತಾರೆ.
ಶಿವಯೋಗಿ ಸುತ್ತೂರು.
ನಾಳೆ ಮತ್ತೊಮ್ಮೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ, ನಮಸ್ಕಾರ.